ಸ್ನೇಹಿತರೆ, welcome back to my channel Gadget World, Irwin Road, Mysore. ಸ್ನೇಹಿತರೆ, ನೀವು ಆ್ಯಕ್ಚುಲಾಗಿ ಸಿಂಗಲ್ ಕ್ಯಾಮ್ರಾ, ಡಬಲ್ ಕ್ಯಾಮ್ರಾ ಎಲ್ಲ ನೋಡ್ತಾ ಇದ್ರಲ್ಲ, ಈ ತ್ರಿಬಲ್ ಕ್ಯಾಮ್ರಾ ಕೂಡ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕಿದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಈಗ ಅದು ಬಿಟ್ಟು 4 ಕ್ಯಾಮ್ರಾ. ಈಗ ಒಂದು ಜಾಗದಲ್ಲಿ ಕ್ಯಾಮ್ರಾ ಹಾಕಿದ್ರೆ ಎಲ್ಲರೂ ಕೇಳ್ತಾ ಇದ್ರು, ಸರ್ ಮುಂದ್ಗಡೆ ಕಾಣುತ್ತೆ, ಹಿಂದ್ಗಡೆ ಕಾಣಲ್ಲ. ಸರ್ ಎರಡೂ ಕಾಣುತ್ತೆ, ಲೆಫ್ಟು ರೈಟು ಕಾಣಲ್ಲ. ಸರ್ ಲೆಫ್ಟು ರೈಟು ಕಾಣುತ್ತೆ, ಒಟ್ಟಿಗೆ ಎಲ್ಲ ಸೇರಿ 360 ಡಿಗ್ರಿ ಕಾಣಲ್ಲ. 360 ಡಿಗ್ರಿ ಕಾಣಬೇಕು ಅಂತಂದರೆ ಅದಕ್ಕೊಂದು ಕ್ಯಾಮ್ರಾ ಬಂದಿದೆ ಇವಾಗ. ಆ ಕ್ಯಾಮ್ರಾದ ಸೆಟಪ್ಪನ್ನ ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಈ ಸೆಟಪ್ ಹಾಕ್ಕೊಂಡಿದ್ದೀನಿ. ಬನ್ನಿ, ಕಂಪ್ಲೀಟಾಗಿ ನಾನು ಈ ವಿವರ ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ, ಬೆಲ್ ಬಟನ್ ನಮ್ಕೋದ್ರ ಮೂಲಕ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಇವಾಗ ಒಂದು ಸೆಟಪ್ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಕ್ಯಾಮ್ರಾ ಬಂದು ಇದೇನೇನೆ, ಇದನ್ನು ಅನ್ಬಾಕ್ಸ್ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ. ನೋಡಿ, ಕ್ಯಾಮ್ರಾ ಈ ರೀತಿ ಕಾಣುತ್ತೆ. ಓಕೆ, ಎಲ್ಲ ಕೇಳ್ತಾ ಇದ್ರು sir left right back front ಎಲ್ಲ ಒಂದೇ ಸರಿ ನೋಡ್ಕೊಂಬಿಡ್ಬೇಕು ಅಂತ. ಇದು ಒಂದೇ ಸ್ಕ್ರೀನಲ್ಲಿ 4 ಸ್ಟ್ರೆಚ್ ಮಾಡ್ಕೊಂಡು 4 ಭಾಗ ಮಾಡ್ಕೊಂಡು ತೋರಿಸುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದನ್ನು ರನ್ ಮಾಡಿ ತೋರಿಸ್ತೀನಿ ನಾನು. ಇದನ್ನು SIM card ಹಾಕಿ ಒಂದು ಮೆಮೊರಿ ಕಾರ್ಡ್ ಹಾಕಿ ಈ ರೀತಿ ಸೆಟಪ್ ಮಾಡಿಕೊಟ್ರೆ ಸಖತ್ ನಡೆಯುತ್ತೆ. ಮತ್ತು ಈ ಸೆಟಪ್ಪು ಕೊಡ್ತೀನಿ, ಈ ಥರದ್ದು ಒಂದು ಪ್ಯಾನಲ್ದು ಕೊಡ್ತೀನಿ, ಎರಡು ಥರನೂ ನಮ್ಮ ಹತ್ರ ಇದೆ. ಇದನ್ನ ಯಾಕೆ ಇದನ್ನ ಯಾಕೆ ಅಂತ ಕೇಳ್ಬೋದು. ಕ್ಯಾಮ್ರಾ ಮಾತ್ರ ಒಂದೇ, ಬಟ್ ಇದು ಮಾತ್ರ ಚೇಂಜು. ಯಾಕೆ ಚೇಂಜು ಅಂತ ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ನೀವು ಈಗ ತುಂಬ ಮೋಡ, ತುಂಬ ಮಳೆ ಮತ್ತು ತುಂಬ ಜಾಸ್ತಿ ಬಿಸಿಲು ಇಲ್ಲದೆ ಇರುವಂಥ ಪ್ರದೇಶಗಳಲ್ಲಿ ಆ ಬ್ಯಾಟ್ರಿ ಬ್ಯಾಕಪ್ಪು ಇದು ಸಾಲಲ್ಲ, ಕಮ್ಮಿ ಆಗ್ತದೆ. ಆವಾಗ ನಾವೇನು ಮಾಡ್ತೀವಿ, ಈ ಥರ ಸೆಟಪ್ ಮಾಡ್ಕೊಡ್ತೀವಿ. ಇದನ್ನು ನಾನು ನಿಮಗೆ 40 ವ್ಯಾಟ್, 60 ವ್ಯಾಟ್, 80 ವ್ಯಾಟ್ ಈ ಥರ ಪ್ಯಾನಲ್ ಹಾಕ್ಬಿಟ್ಟು 12 AH ಬ್ಯಾಟ್ರಿ ಹಾಕ್ಬಿಟ್ಟು ಈ ಕ್ಯಾಮ್ರಾನ ರನ್ ಮಾಡಿ ಕೊಡ್ತೀನಿ. ಅಂದರೆ ಈಗ ನೋಡಿ, ಮೈಸೂರು ಸುತ್ತಮುತ್ತ 40 ವ್ಯಾಟ್ ಸಾಕು. ಇದರಿಂದ ಹೊರಗಡೆ ಈಗ ಸಕಲೇಶ್ಪುರ, ಮಡಿಕೇರಿ ಅಲ್ಲಿಗೆ 60 ವ್ಯಾಟ್ ಬೇಕು. ಇನ್ನೂ ಯಾವಾಗಲೂ ಆಗುಂಬೆ ಇಂಥ ಕಡೆ ಮಳೆ ಬರ್ತಾನೆ ಇರುತ್ತೆ, ಅಂದರೆ ಸೀಸನಲ್ಲಿ ಬರ್ತಾನೆ ಇರುತ್ತೆ, ಆ ಪವರೇ ಸರಲ್ಲ 80 ವ್ಯಾಟ್. ಸೊ ಆ ರೀತಿ ಮಾಡ್ತಾ ನಾನು ಈ ರೀತಿ ಆ ಥರ ಒಂದು ಕ್ಯಾಮ್ರಾವನ್ನು ಸೆಟಪ್ ಮಾಡಿ ನಿಮಗೆ ಕೊಡ್ತೀನಿ. ಓಕೆ, ಸೊ ಈಗ ಬನ್ನಿ ನೋಡೋಣ, ಇದನ್ನು ಅನ್ಬಾಕ್ಸ್ ಮಾಡ್ತೀನಿ, ಇದರಲ್ಲಿ ಏನಿದೆ ಮತ್ತು ಇದನ್ನು ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಇಷ್ಟು ಹೇಳ್ಕೊಡ್ತೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಈ ಕ್ಯಾಮ್ರಾನೇ ಅಲ್ಲಿ ಅಳವಡಿಸಿರೋದು ನೋಡಿ. ಇದನ್ನು ತೆಗಿತೀನಿ ಇವಾಗ ನಾನು. ಇದು ಕ್ಯಾಮ್ರಾ. ಇದಕ್ಕೆ ನಾನೀಗ ಒಂದು ಸಿಮ್ಮು ಮೆಮೊರಿ ಕಾರ್ಡ್ ಹಾಕ್ತೀನಿ. ನೋಡಿ, ಸಿಮ್ಮು ಮೆಮೊರಿ ಕಾರ್ಡ್ ಹಾಕೋ ಸ್ಲಾಟ್ ಇದು. ಸ್ವಲ್ಪ ಹತ್ತಿರಕ್ಕೆ ಫೋಕಸ್ ಮಾಡಿ.
ಫ್ರೆಂಡ್ಸ್ ನೋಡಿ, ಇವಾಗ ಇದಕ್ಕೆ ಏರ್ಟೆಲ್ ಸಿಮ್ ಒಂದು ತಗೊಳ್ಳಿ. ಯಾವ ಥರ ಹಾಕೋದು ಅಂತ ಹೇಳ್ಕೊಟ್ಬಿಡ್ತೀನಿ. ಯಾಕೆಂದರೆ ಎಲ್ಲರೂ ಅದನ್ನೇ ಕೇಳ್ತಾರೆ, ಸರ್ ಹೇಗೆ ಹಾಕೋದು ಗೊತ್ತಾಗಲ್ಲ ಅಂತ. ನೋಡಿ, ಈ ಬ್ರ್ಯಾಂಡೆಡ್ ಇರುತ್ತಲ್ಲ, ಈ ಬ್ರ್ಯಾಂಡೆಡ್ಡು ಈ ಲೆನ್ಸ್ ಕಡೆ ಬರಬೇಕು. ಈ ಥರ ಗೋಲ್ಡಿಶ್ ಇದೆಯಲ್ಲ, ಈ ಗೋಲ್ಡಿಶು ನೋಡಿ ಹತ್ರಕ್ಕೆ ತೋರಿಸ್ತೀನಿ. ಇದಿದೆಯಲ್ಲ, ಇದು ಮಿಷಿನ್ ಕಡೆ ಬರಬೇಕು. ಈ ಕಟಿಂಗ್ ಇದೆಯಲ್ಲ, ಇದು ಕೆಳಗಡೆ ಹೋಗ್ಬೇಕು. ಓಕೆನಾ? ಈ ಥರ ಹಾಕಬೇಕು. ನೋಡಿ, ನಾನು ಹಾಕ್ತೀನಿ ಇವಾಗ. ಓಕೆನಾ? ಒಂದ್ಸತಿ ಲಾಕ್ ಆಗುತ್ತೆ ಅದು. ಈಗ ನೆಕ್ಸ್ಟು, ಈಗ ನೋಡಿ, ಇದು 64 GB memory card ಅಂತ. ನೀವು ಎಷ್ಟು GB ಬೇಕಾದ್ರೆ ಹಾಕೊಳ್ಳಿ. 64 GB ನಾನು ಹಾಕ್ತಾ ಇದ್ದೀನಿ ಈಗ. ಇದು ನೋಡಿ, ಇದು ಉಲ್ಟಾ ಈ ಕಡೆ ಬರಬೇಕು. ನೋಡಿ, ಈ ರೀತಿ ಬ್ರ್ಯಾಂಡೆಡ್ಡು ಮಿಷಿನ್ ಸೈಡು, ಇದು ಕ್ಯಾಮ್ರಾ ಸೈಡು. ನೋಡಿ ಇವಾಗ ನೋಡಿ, ಒಂದ್ಸತಿ ಹೋಗಿ ಲಾಕ್ ಆಗುತ್ತೆ ಅಷ್ಟೇ. ಕ್ಯಾಮ್ರಾದು ನೀವು ಬಂದ ತಕ್ಷಣ ಕ್ಯಾಮ್ರಾನ ಮಾಡಬೇಕಾಗಿರೋದು ಇದೇ ಕೆಲಸ. ಆಕ್ಟಿವೇಟೆಡ್ ಆಗಿರಬೇಕು ಸಿಮ್ಮು, ಗೊತ್ತಾಯ್ತಾ? ಅದಾದಮೇಲೆ ಒಂದು ಮೆಮೊರಿ ಕಾರ್ಡ್ ಹಾಕ್ಬಿಟ್ಟು ಇದಾದಮೇಲೆ ಇದನ್ನು ನಾನು ಆನ್ ಮಾಡ್ತೀನಿ. ಈಗ ಆನ್ ಮಾಡಿದಾಗ ಏನಂತ ಹೇಳುತ್ತದು, 4G SIM succeeded ಅಂತ ಹೇಳಬೇಕು. ಅರ್ಥ ಆಯ್ತಾ? ಸೊ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಇಲ್ಲಿ ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ. ಓಕೆ, ಇದರಲ್ಲೂ ಕೂಡ SIM card ಇದೆ, ಮೆಮೊರಿ ಕಾರ್ಡ್ ಇದೆ. Okay, let us start. ಈ ರೀತಿ ಸೆಟಪ್ ಬಂದಿದ್ರೆ ನೀವೇನು ಮಾಡಬೇಕು, ಇದನ್ನ ಸೆಟ್ಟನ್ನ ಮೇಲ್ಗಡೆಯಿಂದ ಈ ರೀತಿ ಬಿಟ್ಕೋಬೇಕು. ಏನು ಇದು ಸೆಟಪ್ ಅಲ್ವಾ, ಇದ್ರಲ್ಲಿ ಬ್ಯಾಟ್ರಿ ಇರುತ್ತೆ. ಈ ಸೆಟಪ್ಗೆ ಈ ರೀತಿ ಕೊಟ್ಟಿರ್ತೀನಿ ನೋಡಿ, ನೀವು ಹಿಂಗಿರುತ್ತೆ ಇದು. ಇನ್ನು ಒಳಗಡೆಗೆ ಹಿಂಗೆ ಬಿಡಬೇಕು. ಬಿಟ್ಬಿಟ್ಟು ಇದನ್ನ ಬೋಲ್ಟ್ನ ಟೈಟ್ ಮಾಡಿಕೊಂಡ್ರೆ ಇದು ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಇದರಲ್ಲಿ ಒಂದು ವೈರ್ ಕೊಟ್ಟಿದ್ದೀನಿ ನೋಡಿ, ಈ ವೈರ್ನ ನಾನು ತೊಗೊಂಡು ಬಂದು ಏನು ಮಾಡಿದ್ದೀನಿ, ಇದ್ರದ್ದು ಒಂದು ಜಾಕ್ಗೆ ಪಿನ್ ಮಾಡಿದ್ದೀನಿ, ಪ್ಲಗ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇದಕ್ಕೆ ಪ್ಲಗ್ ಮಾಡಿದ್ದೀನಿ ನಾನು. ಈ ರೀತಿ ಕೊಟ್ಟಿರ್ತೀನಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ? ಈ ಥರ ನಾನು ಸೆಟಪ್ ಕೊಟ್ಟಿರ್ತೀನಿ. ಇದು ಪವರ್ ಕ್ಯಾಮ್ರಾ, ಈ ಪವರ್ಗೆ ಪವರ್ ಕೊಡಿ ಈ ಥರ ಕ್ಯಾಮ್ರಾಗೆ. ಸೊ ಕ್ಯಾಮ್ರಾ ಸ್ಟಾರ್ಟ್ ಆಗ್ತಿದೆ ಇವಾಗ. ಓಕೆ, ಸ್ವಿಚ್ ಆಫ್ ಆಯಿತು, ನಾನು ಆನ್ ಮಾಡಿದ್ದೀನಿ. Okay
Card detection succeeded.
okay,
Network connection succeeded.
SIM card succeeded.
Use app to add device.
ಈಗ ನೀವು ಈ ರೀತಿ ಫಿಟ್ ಮಾಡ್ಕೊಂಡಿದ್ದೀರಾ, ಇದನ್ನು ಪ್ಲಗ್ ಮಾಡ್ಕೊಂಡಿದ್ದೀರಾ, 4G SIM succeeded ಅಂತ ಹೇಳಿದೆ. ಇವಾಗ ನೀವು ಇದನ್ನು ಮೊಬೈಲ್ನಲ್ಲಿ ಯಾವ ಥರ ಕಾನ್ಫಿಗರ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಕ್ಯಾಮ್ರಾ ಬಂದ ತಕ್ಷಣ ಫಸ್ಟು ಒಂದು ಏರ್ಟೆಲ್ ಸಿಮ್ ತೊಗೊಬೇಕು. ಅಲ್ಲಿ ಏರ್ಟೆಲ್ ನೆಟ್ವರ್ಕ್ ಇದ್ದರೆ ಏರ್ಟೆಲೇ ತೊಗೊಳ್ಳಿ, ಏರ್ಟೆಲ್ ಇಲ್ಲ ಅಂದರೆ ಮಾತ್ರ ಜಿಯೋ. ಓಕೆ, ಫಸ್ಟ್ ಪ್ರಿಫರೆನ್ಸ್ ಯಾವಾಗಲೂ ಏರ್ಟೆಲ್. ಆಮೇಲೆ ಒಂದು ಮೆಮೊರಿ ಕಾರ್ಡ್ ನಾನು ಕಳಿಸಿರ್ತೀನಿ, ನೀವು ಬೈ ಮಾಡಿರ್ತೀರಲ್ಲ ಅದು ಇದು ಎರಡೂ ಇದ್ರಲ್ಲಿ ಹಾಕಬೇಕು. ಎಲ್ಲಿ ಹಾಕಬೇಕು? ಇದು ಬಂದ ತಕ್ಷಣವೇ ಈ ಥರ ಒಂದು ಕವರ್ ಇರುತ್ತೆ, ಇದನ್ನು ಓಪನ್ ಮಾಡಿ ಸ್ಲಾಟ್ ತೋರಿಸ್ತೀವಿ ಇವ್ರಿಗೆ. ನೋಡಿ, ಈ ಥರ ತೋರಿಸ್ತೀನಿ ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀವು ಒಂದು ಮೆಮೊರಿ ಕಾರ್ಡು, ಒಂದು SIM card ಎರಡು ಹಾಕಬೇಕು. ನೋಡಿ, ಈಗ ಫಸ್ಟು SIM card ನೀವು ಯಾವಾಗಲೂ ಕೂಡ ಈ ಗೋಲ್ಡಿಶ್ ಇರುತ್ತಲ್ಲ, ಇದನ್ನ ಆಪೋಸಿಟ್ ಸೈಡ್ ಅಂದರೆ ಕ್ಯಾಮ್ರಾ ಸೈಡ್ ಹೀಗೆ ಹಾಕಬೇಕು, ಹೀಗೆ. ಮತ್ತೆ ಇಲ್ಲಿ ಕೆಳಗಡೆ ಕಟಿಂಗ್ ಕೆಳಗಡೆ ಬರಬೇಕು. ಓಕೆ, ನಾನು ಹಾಕ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ಈ ಸ್ಲಾಟಲ್ಲಿ ಕೂಡಿಸ್ಬೇಕು.
ಹೋಗಿ ಲಾಕ್ ಆಗುತ್ತೆ, ಆಯಿತಾ? ಈಗ ನೆಕ್ಸ್ಟು ಇದು ಈ ಮೆಮೊರಿ ಕಾರ್ಡ್. ಮೆಮೊರಿ ಕಾರ್ಡ್ ಇದು ಆಪೋಸಿಟ್ ಸೈಡ್ ಕೂತ್ಕೊಳ್ಳುತ್ತೆ ನೋಡಿ. ಈ ಗೋಲ್ಡಿಶ್ ಕಲರ್ದು ಈ ಕಡೆ ಬರುತ್ತೆ. ಇದನ್ನು ನೀವು ಓಕೆ, ಇದು ಓವರಾ. ಇದಾದಮೇಲೆ ಏನು ಮಾಡ್ಬೇಕಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈಗ SIM card ಹಾಕಿದ್ದೀನಿ, ಮೆಮೊರಿ ಕಾರ್ಡ್ ಹಾಕಿದ್ದೀನಿ. ನೆಕ್ಸ್ಟು ಈಗ ಏನು ಮಾಡಬೇಕು, ಈ ಕ್ಯಾಮ್ರಾ ಆನ್ ಮಾಡಬೇಕು. ಆನ್ ಎಲ್ಲಿರುತ್ತೆ ಇಲ್ಲಿ ನೋಡಿ, ಈ ತೋರಿಸ್ತೀನಲ್ಲ, ಇಲ್ಲಿ ಇದನ್ನ ಓಪನ್ ಮಾಡಿ. ಇಲ್ಲಿ ಕಾಣುತ್ತಾ ಒಂದು ಸ್ವಿಚ್ಚು, ಈ ಸ್ವಿಚ್ಚನ್ನ ನೀವು ಆನ್ ಮಾಡಬೇಕು. ಆನ್ ಮಾಡಿದಾಗ ಇದು 4G SIM succeeded ಅಂತ ಹೇಳುತ್ತೆ ನೋಡಿ. ಈಗ ಬೂಟ್ ಮಾಡ್ತಾ ಇದೆ. 4G SIM succeeded ಅಂತ ಹೇಳೋವರೆಗೂ ನೀವು ವೆಯ್ಟ್ ಮಾಡಬೇಕು. ಸಕ್ಸೀಡೆಡ್ ಆದಮೇಲೆ ಮಾತ್ರನೇ ನೆಕ್ಸ್ಟ್ ಕಾನ್ಫಿಗರ್ ಮಾಡೋಕ್ಕಾಗೋದು, ಇದ್ರೆ ಮಾಡೋಕ್ಕಾಗಲ್ಲ. ಎರಡು ಥರ ಕ್ಯಾಮ್ರಾ ಇದೆ, ನಾನು ಮುಂಚೆನೇ ಹೇಳಿದ್ದೀನಿ ನಿಮಗೆ ಅಲ್ವಾ. ಇದು ಚಿಕ್ಕ ಪ್ಯಾನಲ್ದು ತೊಗೊಂಡಿದ್ರೆ ಇದನ್ನ ಯಾವ ಥರ ಫಿಟ್ ಮಾಡ್ಕೋಬೇಕು, ದೊಡ್ಡ ಪ್ಯಾನಲ್ ತೊಗೊಂಡ್ರೆ ಹೆಂಗೆ ಫಿಟ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಈಗ ದೊಡ್ಡ ಪ್ಯಾನಲ್ ತೊಗೊಂಡಿಲ್ಲ, ಕಂಪ್ನಿಯಿಂದ ಬಂದಿರೋ ಚಿಕ್ಕ ಪ್ಯಾನಲ್ ತೊಗೊಂಡಿದ್ದೀರಾ, ಇದನ್ನ ನೀವು ಪೈಪಿಗೆ ಫಿಟ್ ಮಾಡ್ಕೊಳ್ತೀರಾ. ಎಲ್ಲ ಆಗಿದೆ, ಕಾನ್ಫಿಗರ್ ಕೂಡ ಮಾಡ್ಕೊಡೋದು ತೋರಿಸ್ಕೊಡ್ತೀನಿ. ಬಟ್ ಈ SIM card memory card ಹಾಕಿದ್ಮೇಲೆ ಇದನ್ನ ಫಿಟ್ ಮಾಡಿದ್ಮೇಲೆ ಈ ಪ್ಯಾನಲ್ನ ಎಲ್ಲಿ ಫಿಟ್ ಮಾಡಬೇಕು? ಈಗ ನೀವು ಇದನ್ನ ಈ ರೀತಿ ಫಿಟ್ ಮಾಡ್ಕೊಳ್ಳಿ ನೋಡಿ, ತೋರಿಸ್ತಾ ಇದೆ ನೋಡಿ ಇಲ್ಲಿ ನೋಡಿ. ಇವಾಗ ನೀವು ಈ ಪ್ಯಾನಲ್ ತೊಗೊಂಡಿದ್ದೀರಾ, ಈ ಪ್ಯಾನಲ್ನ ಫಿಟ್ ಮಾಡ್ಕೋಬೇಕು. ಈ ಪ್ಯಾನಲ್ ಫಿಟ್ ಮಾಡೋದು ಈ ಸಹಾಯದಿಂದ ಇದಿದೆ. ಇದನ್ನ ನೀವು ಇಲ್ಲಿ ಫಿಟ್ ಮಾಡ್ಕೊಬೇಕು. ಫಿಟ್ ಮಾಡ್ಕೊಂಡು ಈ ರೀತಿ ಕೂತ್ಕೊಳ್ಳುತ್ತೆ. ಓಕೆ, ಹೀಗೆ ಫೈನ್. ಇದನ್ನ ಆಲ್ರೆಡಿ ಕೂರ್ಸಿದ್ದೀನಿ, ಬನ್ನಿ ತೋರಿಸ್ತೀನಿ ಯಾವ ಇದು ಪ್ಯಾನಲ್ಲು, ಇದು ಫಿಟ್ಟಿಂಗು. ಈ ರೀತಿ ಫಿಟ್ ಮಾಡ್ಕೊಳ್ಳಿ. ಇದು ನಾನು ಟೇಬಲ್ ಟೈ ಹಾಕಿದ್ದೀನಿ, ಬಟ್ ನೀವು ಇದು ಬೈಂಡಿಂಗ್ ವೈರ್ ಹಾಕೋಬೋದು, ಅಥವಾ ಯಾವುದಾದ್ರೂ ಈ ರೀತಿ ರಿಂಗ್ ಸಿಗುತ್ತೆ, ರಿಂಗು ಕೂಡ ಹಾಕೋಬೋದು. ಯಾವುದೇ ಇಂಜಿನಿಯರಿಂಗ್ ನೀವು ಮಾಡ್ಕೊಳ್ಳಿ, ಓಕೆನಾ. ಕ್ಲೀನಾಗಿ ಹಿಂಗೆ ಕೂರಿಸ್ಬಿಟ್ಟು ಇದರಲ್ಲಿ ಈ ಥರ ಒಂದು ಸಿ ಪ್ಲಗ್ ಇರುತ್ತೆ. ಈ ಸಿ ಪ್ಲಗ್ನ ನೀವು ಪ್ಲಗ್ ಮಾಡಬೇಕು. ಎಲ್ಲಿ? ಇದ್ರ ಕೆಳಗಡೆ ಇಲ್ಲಿ ತೋರಿಸ್ತೀನಿ ನೋಡಿ, ಇದರಲ್ಲಿ ತೋರಿಸ್ತೀನಿ ನೋಡಿ. ಈ ಜಾಗ ಸ್ವಿಚ್ ಇದೆಯಲ್ಲ, ಈ ಸ್ವಿಚ್ ಹತ್ರ ಇರುತ್ತೆ. ಇದನ್ನು ನೀವು ಕ್ಲೋಸ್ ಮಾಡ್ತೀರಾ. ಇಲ್ಲಿ ಒಂದು ವಿಂಡೋ ಇದೆ ನೋಡಿ, ಈ ವಿಂಡೋನ ಓಪನ್ ಮಾಡಿ, ಇದು ಹಿಂಗೆ ಓಪನ್ ಆಗುತ್ತೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿದ್ರೆ ಆಯಿತು, ಕ್ಯಾಮ್ರಾ ಪವರ್ ತೊಗೊಳಕ್ಕೆ ಶುರು ಆಗುತ್ತೆ. ಇಲ್ಲಿಂದ ಪ್ರೊಡ್ಯೂಸ್ ಮಾಡುತ್ತೆ, ಇದರಲ್ಲಿ ಪವರ್ ಜನ್ರೇಟ್ ಆಗುತ್ತೆ, ಕ್ಯಾಮ್ರಾ ನಡೆಯುತ್ತೆ. ಇಷ್ಟೇ ಸ್ನೇಹಿತರೆ. ಇದನ್ನ ನೀವು ಈ ರೀತಿ ಇವಾಗ ಹೆಂಗೆ ಫಿಟ್ ಮಾಡಿದ್ದೀನಿ ಆ ಥರ ಫಿಟ್ ಮಾಡ್ಕೊಂಡ್ರೆ ಇದಕ್ಕೆ ಇದು, ಇದಕ್ಕೆ ಇದು, ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಓಕೆ, ಫಿಟ್ಟಿಂಗ್ ಗೊತ್ತಾಯ್ತಲ್ಲ ನಿಮಗೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ? ಇವಾಗ ನೀವು ಹೊಸದಾಗಿ ಕ್ಯಾಮ್ರಾ ತೊಗೊಂಡಿದ್ದೀರಾ, ನಿಮಗೇನು ಗೊತ್ತಿಲ್ಲ. ಸ್ವಲ್ಪ ಕೆಳಗಡೆನೆ ಬನ್ನಿ ಹೀಗೆ. ಹಾಂ, ಎಸ್, ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಬಂದುಬಿಟ್ಟು ಸರ್ಚ್ ಮಾಡಿ. ಈಗ ನೀವು ಆ್ಯಕ್ಚುಲಾಗಿ ಮಾಮೂಲಿ ಫೋನ್ಸ್ ಎಲ್ಲನೂ ತೊಗೊಂಡಾಗ ಈ ರೀತಿ ಮಾಡಬೇಕು. ಐಫೋನ್ ಇದ್ದರೆ ಆ್ಯಪ್ ಸ್ಟೋರ್ಗೆ ಹೋಗ್ಬಿಟ್ಟು ಮಾಡಬೇಕು. ಓಕೆ, ಸೊ ಇಲ್ಲಿ ಸರ್ಚ್ ಮಾಡಿ, ಏನು ಇದರದ್ದು ಅಪ್ಲಿಕೇಶನು ಒಕ್ಯಾಮ್ ಪ್ರೋ, ಓ ಕ್ಯಾಮ್ ಪ್ರೋ ನೋಡಿ ಇಲ್ಲಿ ಬರ್ತಾ ಇದೆ, ಕಾಣ್ತಾ ಇದೆಯಾ? ಇದನ್ನು ನೀವು ಡೌನ್ಲೋಡ್ ಮಾಡಿ. ಸೊ ಈ ಥರ ಬರುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಹತ್ತಿರಕ್ಕೆ ತೊಗೊಳ್ಳಿ, ಇನ್ನೂ ಬೇಕಾದ್ರೆ ಕ್ಲೀನಾಗಿ ಕಾಣಲಿ. ಹಾಂ, ಓಕೆ ಓಕೆ, ಇದನ್ನು ನೀವು ಓಪನ್ ಮಾಡ್ತೀನಿ. ಈಗ ನೀವು ಓಪನ್ ಮಾಡಿದ ತಕ್ಷಣ ಈ ರೀತಿ ಕಾಣುತ್ತೆ. ಫಸ್ಟು ಅಪ್ಲಿಕೇಶನ್ನು, ಅದರಲ್ಲಿ ಹಲೋ welcome ಅಂತ ಹೇಳುತ್ತೆ. ಆಮೇಲೆ ಪ್ಲೀಸ್ ಲಾಗಿನ್ ಅನ್ನತ್ತೆ. ನೀವು ರಿಜಿಸ್ಟರ್ ಮಾಡ್ಕೋಬೇಕು ಫಸ್ಟು. ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಇಲ್ಲಿ ಬನ್ನಿ, ಇಲ್ಲಿ ಕೆಳಗಡೆ ನೋಡಿ, ಲಾಗಿನ್ ಮಾಡೋಕ್ಕೆ ಮುಂಚೆ ಇಲ್ಲಿ ರಿಜಿಸ್ಟರ್ now ಅಂತಿದೆ. ರಿಜಿಸ್ಟರ್ now ಮಾಡೋಕ್ಕೆ ಮುಂಚೆ ಇಲ್ಲಿ I have read and agree user agreement ಅಂತಿದೆ. ಅದನ್ನು ನೀವು ಅಗ್ರಿ ಮಾಡಿಬಿಟ್ಟು ರಿಜಿಸ್ಟರ್ now ಅಂತ ಮಾಡಿದ್ರೆ ಇದು ಈ ಥರ ಬರುತ್ತೆ. ಇಲ್ಲಿ ನೀವು ಇಂಡಿಯಾ ಸೆಲೆಕ್ಟ್ ಮಾಡಬೇಕು. ಇಂಡಿಯಾ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಬನ್ನಿ, INDIA, ಇಲ್ಲಿ ನೋಡಿ ಇಂಡಿಯಾ, ಇದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಇಮೇಲ್ ಅಡ್ರೆಸ್ ಹಾಕ್ಬೇಕು ನಿಮ್ಮದು. ಇಮೇಲ್ ಅಡ್ರೆಸ್ಸು ಯಾವ ಥರ ಎಲ್ಲಿ ಇರುತ್ತೆ ಗೊತ್ತಾ? ಇದು ಇಮೇಲ್ ಅಡ್ರೆಸ್ಸು ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಜಿಮೇಲ್. ಆ್ಯಕ್ಚುಲಿ ಈ ಅಡ್ರೆಸ್ನ ನೀವು ಹಾಕಬೇಕು, ಅರ್ಥ ಆಯ್ತಾ? ಇದರೊಳಗಡೆ ವೆರಿಫಿಕೇಷನ್ ಬಂದು ಕೂತ್ಕೊಳ್ಳುತ್ತೆ. ಇದು ಮೇಲ್ಗಡೆನೇ ಬರುತ್ತೆ ಅದು ವೆರಿಫಿಕೇಷನ್ ಬಂದ ತಕ್ಷಣ ಕೋಡು, ಅದನ್ನು ಹಾಕಬೇಕಾಗತ್ತೆ. ಅದನ್ನು ಹಾಕೋಕ್ಕೆ ಪ್ರೋಸೆಸ್ಸು ಇಲ್ಲಿ ನೀವು ಜಿಮೇಲ್ ಅಡ್ರೆಸ್ ಹಾಕಬೇಕು. ಇವಾಗ ನಾನೇನು ಮಾಡ್ತೀನಿ, ಜಿಮೇಲ್ ಅಡ್ರೆಸ್ ಹಾಕ್ತೀನಿ ನೋಡಿ. ಈಗ ನಂದು ಇದು Gmail address. I have read and agree ಅಂತ ಹೇಳ್ತೀನಿ. ಗೆಟ್ ವೆರಿಫಿಕೇಷನ್ ಕೋಡ್ ಅಂದ ತಕ್ಷಣನೇ ಇಲ್ಲಿ ಮೇಲೆ ಒಂದು ವೆರಿಫಿಕೇಷನ್ ಕೋಡ್ ಬಂದು ಬೀಳುತ್ತೆ ಅಷ್ಟೇ. ಈ ಥರ ವೆರಿಫಿಕೇಷನ್ ಕೋಡ್ ಹಾಕಿ ಅಂತ ಕೇಳುತ್ತೆ. ವೆರಿಫಿಕೇಷನ್ ಕೋಡ್ ಈಗ ಮೇಲ್ ಬರುತ್ತೆ, ಅದನ್ನು ನೀವಿಲ್ಲಿ ಹಾಕಬೇಕು. ಹಾಕಿದ ತಕ್ಷಣನೇ ನೆಕ್ಸ್ಟು ಸ್ಟೆಪ್ಪು ಏನಂತ ಹೇಳುತ್ತೆ. ವೆರಿಫಿಕೇಷನ್ ಕೋಡ್ ಹಾಕಿದ್ದೀರಾ, ನೆಕ್ಸ್ಟ್ ಏನು ಬರುತ್ತೆ ಈಗ ಪಾಸ್ವರ್ಡ್ ಸೆಟ್ ಮಾಡಿ ಅಂತ ಬರುತ್ತೆ. ಈಗ ಈ ಒಂದು ಪಾಸ್ವರ್ಡ್ ಕೊಡ್ತೀನಿ ನಾನೀಗ, office@123. ಇಲ್ಲಿ ಕೂಡ ಎರಡನೇ ಸತಿ ಕೇಳ್ತಾ ಇದೆ ಕನ್ಫರ್ಮೇಷನ್ನು. ಸೊ ಎರಡು ಒಂದೇ ಕೊಡಿ, ಡನ್ ಕೊಡಿ. ಸೆಟ್ ಪಾಸ್ವರ್ಡ್ ಸಕ್ಸಸ್ಫುಲಿ ಅಂತ ಬಂತು. ಓಕೆ, ಸೆಟ್ ಆಯ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕು, ಲಾಗಿನ್, ಆ್ಯಡ್ ಕ್ಯಾಮ್ರಾ. ಈಗ ಆ್ಯಡ್ ಕ್ಯಾಮ್ರಾ ಮಾಡಿ. ಈಗ ಸ್ಕ್ಯಾನ್ ಮಾಡು ಅಂತ ಹೇಳ್ತಾ ಇದೆ. ಸ್ಕ್ಯಾನರ್ ಎಲ್ಲಿರುತ್ತೆ ಅಂದರೆ ಇದು ನೋಡಿ, ಸ್ಕ್ಯಾನರ್ ಎಲ್ಲಿದೆ ಫ್ರೆಂಡ್ಸ್ ಕ್ಯಾಮ್ರಾ ಮೇಲೆ. ಇದನ್ನು ನೀವು ಸ್ಕ್ಯಾನ್ ಮಾಡು ಅಂತ ಕೇಳ್ತಾ ಇದೆ ಈಗ ನೋಡಿ. ಇವಾಗ ನೆಕ್ಸ್ಟು ಅದು ಸ್ಕ್ಯಾನ್ ಆದ ತಕ್ಷಣ please insert the SIM card ಅಂತೆಲ್ಲ ಹೇಳಿದೆ. ನೀವು ಆಲ್ರೆಡಿ ಸಿಮ್ ಕಾರ್ಡ್ ಎಲ್ಲ ಇನ್ಸರ್ಟ್ ಆಗಿದೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಕೊಟ್ಬಿಟ್ಟು I heard a beep, yes everything is okay, next ಅಂತ ಕೊಡಿ. That's all. Connect ಆಗ್ತಾ ಇದೆ ನೋಡಿ, ಒಂದೊಂದಾಗಿ ಸ್ಟೆಪ್ ಕನೆಕ್ಟ್ ಆಗ್ತಾ ಹೋಗುತ್ತೆ ನಿಮಗೆ. Now it is connecting. ಇಷ್ಟೇ ಅಪ್ಪ. ಇಲ್ಲಿ ಕ್ಯಾಮ್ರಾ ನೇಮ್ ಕೇಳ್ತಾ ಇದೆ, ನೀವು ಯಾವ್ದಾರ ಕ್ಯಾಮ್ರಾ ನೇಮ್ ಕೊಟ್ಕೊಳ್ಳಿ. ನಾನು ಇವಾಗ ಇಲ್ಲಿ ಏನು ಕೊಡ್ತಾ ಇಲ್ಲ, I will just go forward. Get ನೋಡಿ, ಗೆಟ್ ಸ್ಟಾರ್ಟೆಡ್ ಅಂದ್ಬಿಟ್ಟೆ. ಸ್ಟಾರ್ಟೆಡ್ ಅಂದ ತಕ್ಷಣ ಸೆಟ್ಟಿಂಗ್ಸ್ಗೆ ಬಂದ್ಬಿಡ್ತಿದ್ದು. ಇದರಲ್ಲಿ ನೀವು notification push, motion detection alert, ಆಮೇಲೆ ಆ್ಯಕ್ಚುಲಿ ಗೆಟ್ ಸ್ಟಾರ್ಟೆಡ್ ಕೊಡಿ. ನೋಡಿ ಪಿಕ್ಚರ್ ಬಂದ್ಬಿಡ್ತು. ಇದೆಲ್ಲ ಅನ್ವಾಂಟೆಡ್ ಏನೇನೋ ಬರುತ್ತೆ, ಅದನ್ನ ನೀವು ತೆಗೆದ್ಬಿಡಿ.
ಈಗ ನೋಡಿ, ಈ ಥರ ಪಿಕ್ಚರ್ ಬಂತು. ಇದರಲ್ಲಿ 4 ಬರುತ್ತೆ, 1 2 3 4 1 2 3 4 4 ಬರುತ್ತೆ. ಎಲ್ಲ ಟ್ರ್ಯಾಕಿಂಗ್ ಇದೆ, ಪನೋರಮಾ ಕ್ಯಾಮ್ರಾ ಎಲ್ಲ ಇದೆ. ಇದರಲ್ಲಿ ನೀವು ಈಗ ಮೋಷನ್ ಡಿಟೆಕ್ಷನ್ನು ಎವ್ರಿಥಿಂಗ್ ಸೆಟ್ಟಿಂಗಲ್ಲಿ ಮಾಡ್ಕೋಬೇಕು. ಈಗ ಸೆಟ್ಟಿಂಗ್ ಮಾಡಲಿದ್ರೆ ಈಗ ಒಂದು ಸೆಟ್ಟಿಂಗ್ ಅಂತ ಮಾಡಬೇಕು. ಈ ಸೆಟ್ಟಿಂಗಿಗೆ ನಾನು ಇಲ್ಲಿ ಹೋಗ್ಬೇಕು, ಕಾಣ್ತಾ ಇದೆ ನಿಮಗೆ ಇಲ್ಲಿ ಸೆಟ್ಟಿಂಗ್. ಇಲ್ಲಿ ಹೋದರೆ ಇಲ್ಲಿ ನೋಟಿಫಿಕೇಶನ್ ಸೆಟ್ಟಿಂಗ್, ಈ ಕ್ಲೌಡ್ ಸ್ಟೋರೇಜ್ ಬಿಟ್ಬಿಡಿ. ನೋಟಿಫಿಕೇಶನ್ ಸೆಟ್ಟಿಂಗಲ್ಲಿ ನೀವು ಕ್ಯಾಮ್ರಾ ಸೈರನ್ನು ಆನ್ ಮಾಡಬೇಕು. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಅದಾದಮೇಲೆ ಆಕ್ಟಿವೇಟ್ ಆಯಿತು. Just come back. Device setting, ಇದರಲ್ಲಿ ಬೂಟ್ ಟೋನು ಇದೆಲ್ಲ ಆನ್ ಇರಬೇಕು. ಬ್ಯಾಕ್ ಬನ್ನಿ. ನೆಕ್ಸ್ಟ್ ಬಂದು ಮಾನಿಟರಿಂಗ್ ಫಂಕ್ಷನ್, ಇದರಲ್ಲಿ ಹ್ಯೂಮನ್ ಫ್ರೇಮ್ ಆಫ್ ಇದೆ, ಆನ್ ಮಾಡ್ಕೊಳ್ಳಿ. ಪರ್ಸನ್ ಟ್ರ್ಯಾಕಿಂಗ್ ಆನ್ ಮಾಡ್ಕೊಳ್ಳಿ. ಕ್ಲೌಡ್ ವಿಡಿಯೋ ರೆಕಾರ್ಡಿಂಗ್ ಇಲ್ಲ ಬಿಡಿ. ಇದು ಮೀಡಿಯಂ ಇದೆ, ಡಿಟೆಕ್ಷನ್ ಸೆನ್ಸಿಟಿವಿಟಿ ಹೈ ಮಾಡಿ. ಅಲಾರಾಮ್ ಬೇಕಿದ್ರೆ ಫ್ಲ್ಯಾಶ್ ಲೈಟ್ ಕೂಡ ಅದು ಫ್ಲ್ಯಾಶ್ ಮಾಡಬೇಕಂದ್ರೆ ಅದನ್ನು ಆನ್ ಮಾಡ್ಕೊಳ್ಳಿ. ಆಕ್ಟಿವಿಟಿ ಝೋನ್ ಏನಿಲ್ಲ. Detection schedule all day detection ಅಂತಿದೆ. Everything is okay. Monitoring function is okay. Next ನೀವು ಮಾಡಬೇಕಾಗಿರೋದು ಓಕೆ ನೋಡಿ, ಈಗ ಆ್ಯಕ್ಚುಲಾಗಿ ಸೆಟ್ಟಿಂಗ್ ಆಗಿದೆ. ಇಲ್ಲಿ ಇದೆಲ್ಲ ಇನ್ಸ್ಟೆಂಟ್ ಸ್ವಿಚಿಂಗ್ ಇದು. ಇನ್ಸ್ಟೆಂಟ್ ಈಗ ನೋಡಿ, ಈಗ ಮೋಷನ್ ಡಿಟೆಕ್ಟ್ ಮಾಡಿ ಒಂದು ಮೆಸೇಜ್ ಆಗ್ತಾ ಇದೆ, ಈ ರೀತಿ ಬರ್ತಾ ಹೋಗುತ್ತೆ ನಿಮಗೆ. ಈಗ ನೋಡಿ ಇಲ್ಲಿ ಇನ್ಸ್ಟೆಂಟ್ ಸ್ವಿಚಿಂಗು, ಇಲ್ಲಿ ನಿಮಗೆ ಇದು ಸೂಪರ್ HD ನಲ್ಲಿದೆ. ಇದೇನಾದ್ರು ಈ ಕಡೆ ಹೋಗಿದ್ರೆ ಈ ಕಡೆ ಸೂಪರ್ HD ಅಥವಾ HD SD ಏನು ಬೇಕಾದ್ರೂ ಹಾಕೋಬೋದು. ಆಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಮ್ಯೂಟ್ ಕಾಣಿಸ್ತಾ ಇದೆಯಾ, ಈ ಸ್ಪೀಕರ್ ಮ್ಯೂಟು, ಇದನ್ನ ಆನ್ ಮಾಡಿದ್ರೆ ಅಲ್ಲಿ ಯಾರು ಮಾತಾಡ್ತಾರೆ ಅದನ್ನ ನಿಮಗೆ ಕೇಳುತ್ತೆ. ಓಕೆನಾ? ಇದನ್ನ ಆಫ್ ಮಾಡಿರ್ತೀನಿ. ಈಗ ನೀವು ಮಾತಾಡ್ಬೇಕಂದ್ರೆ ಇದನ್ನ ಅಮಕ್ಬೇಕು. ಹಲೋ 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 ನೋಡಿ ಬರ್ತಾ ಇದೆ ನೋಡಿ. ಆಮೇಲೆ ಈಗ ಫ್ರೇಮ್ ದೊಡ್ಡದು ನೋಡ್ಬೇಕು ನೀವು. ಇದನ್ನ ಮಾಡಿದ್ರೆ ಫ್ರೇಮ್ ದೊಡ್ಡದು ನೋಡಿ, ದೊಡ್ಡ ದೊಡ್ಡದಾಗಿ ಬರುತ್ತೆ. ಯಾವ್ದು ದೊಡ್ಡದು ಬೇಕೋ ಅದನ್ನ ದೊಡ್ಡದು ಮಾಡ್ಕೊಂಡು ನೋಡ್ಬೋದು ನೀವು. ಯಾವ್ದು ದೊಡ್ಡದು ಬೇಕೋ ದೊಡ್ಡದು ಮಾಡ್ಕೊಂಡು ನೋಡ್ಬೋದು. ಓಕೆ, ಹಾಂ, if suppose ನಿಮಗೆ ನೋಟಿಫಿಕೇಶನ್ ಬರ್ತಿಲ್ಲ ಹಾಗೆ ಅಂತ ನಿಮ್ಗೆ ಅನ್ಸಿದ್ರೆ, ಈಗ ಇಲ್ಲಿ ಸೆಟ್ಟಿಂಗಿಗೆ ಬಂದು, ಇಲ್ಲಿ ನೋಟಿಫಿಕೇಶನ್ ಸೆಟ್ಟಿಂಗಿಗೆ ಬಂದು ಪುಷ್ ನೋಟಿಫಿಕೇಶನ್ ಅಂತಿದೆ, ಅದು ಆಕ್ಟಿವೇಟ್ ಆಗಿದೆ ನೋಡ್ಕೊಳ್ಳಿ. ಇದು ಆಕ್ಟಿವೇಟ್ ಮಾಡಿ ಇದನ್ನು ಪ್ರೆಸ್ ಮಾಡಿ. ಇದ್ರಲ್ಲಿ ನೋಡಿ ಮ್ಯಾನೇಜ್ ನೋಟಿಫಿಕೇಶನ್, ಅಲೋ, ಪರ್ಮಿಷನ್ ಎಲ್ಲ ಪರ್ಮಿಷನ್ ಕೊಡಬೇಕು ನೀವು, ನೋಟಿಫಿಕೇಶನ್ ಪರ್ಮಿಷನ್ ಕೊಡಬೇಕು. ಓಕೆ, ಇದು ಕೊಟ್ರೇನೆ ನಿಮಗೆ ನೋಟಿಫಿಕೇಶನ್ ಬರೋದು. ಓಕೆನಾ? ಇದನ್ನ ತೆಗೆದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಆಡ್ ಪರ್ಮಿಷನ್ಸ್ ಅಂತ, ಆಪ್ ಪರ್ಮಿಷನ್, ಇದರಲ್ಲಿ ಕ್ಯಾಮ್ರಾ ನೀನು ಅಲೋ ಇರಬೇಕು. Allow only when using the app ಈ ತರ ಕೇಳುತ್ತೆ. ಇದರಲ್ಲಿ ಅಲೋ ಇರಬೇಕೆಲ್ಲ, ಅಲೋ ಲೊಕೇಶನ್ ಅಲೋ ಇರಬೇಕು. ಆ ಥರ ಎಲ್ಲ ಕೂಡ ಅಲೋ ಮಾಡ್ಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
If suppose loading loading ಅಂತ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಅಂದರೆ ಪಿಕ್ಚರ್ ಬರ್ತಾ ಇಲ್ಲ, ಜಸ್ಟ್ ಲೋಡಿಂಗ್ ಸಮ್ ಎರರ್ ಇರುತ್ತೆ. ಅವಾಗ ಏನು ಮಾಡಬೇಕು, ನೀವು ಡಿವೈಸ್ನ ಡಿಲೀಟ್ ಮಾಡಿಕೊಂಡು ಲಾಗೌಟ್ ಮಾಡಿಕೊಂಡು ಮತ್ತೆ ಸ್ಕ್ಯಾನ್ ಮಾಡಿಕೊಂಡ್ರೆ ಬರುತ್ತೆ. ಯಾಕಂದರೆ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಸರ್ ಬರೀ ಲೋಡಿಂಗ್ ಲೋಡಿಂಗ್ ಬರ್ತಾ ಇದೆ, ಪಿಕ್ಚರೇ ಬರ್ತಿಲ್ಲ ಅಂತ ಪ್ರತಿ ಸರಿ ನಮಗೆ ಕಾಲ್ ಮಾಡ್ತಾರೆ. ಅದು ಡ್ಯೂ ಟು ಸಮ್ ಏನೋ ಜಾಮಿಂದ ಆ ಥರ ಆಗಿರುತ್ತೆ, ಏನೋ ನೆಟ್ವರ್ಕ್ ಜಾಮಿಂದ. ಆಗ ನೀವೇನು ಮಾಡಬೇಕಂತ ನಾನು ಇವಾಗ ನಿಮ್ಗೆ ಹೇಳ್ಕೊಡ್ತೀನಿ. ಹಿಂಗೆ ಪಿಕ್ಚರ್ ಬರ್ತಾ ಇರುತ್ತಲ್ವಾ, ಇಲ್ಲಿ ಸೆಟ್ಟಿಂಗ್ ಹೋಗಿ, ಇಲ್ಲಿ ಬಂದು ಡಿವೈಸ್ ಸೆಟ್ಟಿಂಗ್ ಹೋಗಿ, ಆಮೇಲೆ ಇಲ್ಲಿದೆ ನೋಡಿ ಡಿಲೀಟ್ ಡಿವೈಸ್, ಇದನ್ನು ನೀವು ಒತ್ತಿ ಕನ್ಫರ್ಮ್ ಮಾಡಿ ಡಿಲೀಟ್ ಆಗಿಬಿಡ್ತದೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಮತ್ತೆ ನೀವು ಈಗ ಡಿವೈಸು ಡಿಲೀಟ್ ಆಯಿತು. ಡಿಲೀಟ್ ಆದಮೇಲೆ ನೀವು ಬಂದು ಇದ್ರ ಕ್ಯಾಪ್ ತೆಗೀರಿ. ಇದರಲ್ಲಿ ಒಂದು ರೀಸೆಟ್ ಮಾಡೋದಕ್ಕೆ ಒಂದು ಬಟನ್ ಕಾಣಿಸ್ತಾ ಇದೆಯಾ, ಇಲ್ಲಿ ಮೇಲಿಂದ ತೋರಿಸಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಒಂದು ಬಟನ್. ಅದನ್ನು ಒಂದು ಜಸ್ಟ್ ಯಾವ್ದಾರು ಒಂದು ದಬ್ಳನೋ ಅಥವಾ ಸಣ್ಣದು ಯಾವ್ದಾರು ಒಂದು ಕಡ್ಡಿ ತೊಗೊಂಡು ಒಂದು 5 ಸೆಕೆಂಡ್ಸ್ನ ನೀವು ಪ್ರೆಸ್ ಮಾಡಿದ್ರೆ ಇದು ರೀಸೆಟ್ ಆಗಿಬಿಡುತ್ತೆ. ರೀಸೆಟ್ ಆದಮೇಲೆ ಮತ್ತೆ ಡಿವೈಸ್ನ ಆ್ಯಡ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿಕೊಂಡ್ರೆ, ಮುಂಚೆ ಮಾಡ್ತಿದ್ರಿ ನೋಡಿ ಸ್ಟಾರ್ಟಿಂಗು, ಆ ಥರ ಸ್ಕ್ಯಾನ್ ಕೇಳುತ್ತೆ ಅದು. ಮತ್ತೆ ಸ್ಕ್ಯಾನ್ ಮಾಡಿಕೊಂಡ್ರೆ ಮತ್ತೆ ಅದು ಒರಿಜಿನಲ್ ಆಗಿ ಪಿಕ್ಚರ್ ಬಂದ್ಬಿಡುತ್ತೆ ಅಷ್ಟೇ. ಇನ್ನೇನು ಇದರಲ್ಲಿ ದೊಡ್ಡದು ಸೈನ್ಸ್ ಏನು, ರಾಕೆಟ್ ಸೈನ್ಸ್ ಏನೂ ಇಲ್ಲ. ಫ್ರೆಂಡ್ಸ್, ಇವಾಗೆಲ್ಲ ನಿಮಗೆ ಸಿಂಕ್ ಮಾಡಾಯಿತು, ಪಿಕ್ಚರ್ ಬಂದಾಯಿತು. ಓಕೆ, ಈ ಪಿಕ್ಚರಲ್ಲಿ ಈಗ 4 ವಿಷನ್ ಇದೆ ನೋಡಿ, ಮೇಲ್ಗಡೆ 1 2 3 4 ಕಾಣಿಸ್ತಾ ಇದೆಯಾ? 1 2 3 and 4, 4 vision ಕಾಣ್ತಾ ಇದೆ. ಇವಾಗ ಇದನ್ನು ನಾನೇನು ಮಾಡ್ತೀನಿ ಅಂತಂದರೆ, ಇನ್ನೂ ಡೆಪ್ತ್ ಬರಬೇಕಾದ್ರೆ ಈಗ ನಮ್ಮ ಸ್ಟುಡಿಯೋದೊಳಗಡೆ ಅಂಗಡಿ ಒಳಗಡೆ ಬೇಡ, ಹೊರಗಡೆ ತೊಗೊಂಡೋಗಿ ಇದನ್ನು ಯಾವ ಥರ ಬರುತ್ತೆ ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಓಕೆ, ಸೊ ಇದನ್ನು ಇವಾಗ ನಾವು ಶಿಫ್ಟ್ ಮಾಡ್ತಾ ಇದೀವಿ ಆಚೆ ಕಡೆಗೆ. ಅದೇ
ಏನು ಸರ್ ಇದು?
4 ಕ್ಯಾಮ್ರಾ,
ಏನು
ಇದು ಫುಲ್ ಸೆಟಪ್ ಆದರೆ 13,500.
ಇದು ಒಂದೇ ಕಡೆ ಬೀಳ್ತಾ ಇರ್ತದ ಇದು?
3 ಬುಲೆಟ್,
ಹಾಂ,
ಇದು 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 ಬುಲೆಟ್ ಟರ್ನ್ ಮಾಡ್ಕೋಬೋದು ಹಿಂಗೆ, ಇದು ರೊಟೇಟ್ ಮಾಡ್ಬೋದು. ನಿಮಗೆ 360 ಡಿಗ್ರಿ ಒಂದೇ ಸ್ಕ್ರೀನಲ್ಲಿ ಬರುತ್ತೆ.
ಸಮೇತನಾ ಏನು ಬರೀ ಹಂಗೆ?
ಹೌದು, ಇದು ಫುಲ್ ಸೆಟಪ್ಪೇ ಸೋಲಾರು ಸರ್. ಹಾಂ ಫ್ರೆಂಡ್ಸ್ ನೋಡಿ, ಇವಾಗ ನಿಮಗೆ 1 2 3 and 4 ಇದನ್ನು ನೀವು ಹೇಗೆ ನಿಲ್ಲಿಸ್ತೀರಾ ಆ ಥರ 4 ಕ್ಯಾಮ್ರಾ ಕಾಣುತ್ತೆ. ಇದು ಟ್ರ್ಯಾಕಿಂಗ್ ಕ್ಯಾಮ್ರಾ. ಟ್ರ್ಯಾಕ್ ಮಾಡಬೇಕಂದ್ರೆ ಈ ರೀತಿ ಟ್ರ್ಯಾಕ್ ಮಾಡ್ಬೋದು ನೋಡಿ. ಈಗ ಬಂದು ಹೋಗೋರ್ನೆಲ್ಲ ಅದು ಯಾವ ರೀತಿ ಕ್ಯಾಚ್ ಮಾಡ್ತಾ ಇದೆ ಅಂತ.
ನೋಡಿ, ಈ ರೀತಿ ನಿಮಗೆ ಯಾರು ಆ ಥರ ಟ್ರ್ಯಾಕ್ ಮಾಡಿದಾಗ ಒಂದೊಂದು ಮೆಸೇಜ್ ಕೂಡ ಬಂದು ಇಲ್ಲಿ ಬೀಳುತ್ತೆ ನಿಮಗೆ. 3 4 ನಿಮಗೆ ಬೇರೆ ಬೇರೆ ಡಿವಿಷನ್ ಮಾಡಿಕೊಂಡು ಬ್ರೇಕ್ನಲ್ಲಿ ತೋರಿಸ 1 2 3 4 4 ನಿಮಗೆ ವಿಷನ್ ತೋರಿಸ್ತಾ ಇದೆ ಇದು. ಓಕೆನಾ?